ನಮಸ್ಕಾರ ಎಲ್ಲರಿಗೂ. ಲಾಸ್ಟ್ ಸೆಷನಲ್ಲಿ ನಾವು ಕಲ್ಯಾಣಿ ಚಾಳುಕ್ಯ ಚಾಲುಕ್ಯರ ಬಗ್ಗೆ ತಿಳಿದುಕೊಂಡಿದ್ವಿ. ಸೊ ನಾವು ಇವತ್ತಿನ ಸೆಷನಲ್ಲಿ ಹೊಯ್ಸಳರ ಬಗ್ಗೆ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನಾವು ಈ ಹೊಯ್ಸಳರಲ್ಲಿ ವಿಷ್ಣುವರ್ಧನ, ಪ್ರಸಿದ್ಧ ರಾಜನಾದಂತಹ ವಿಷ್ಣುವರ್ಧನ, ಹಾಗೆಯೇ ಎರಡನೇ ಬಲ್ಲಾಳ, ಮೂರನೇ ಬಲ್ಲಾಳ ಹಾಗೂ ಹೊಯ್ಸಳ ಆಡಳಿತ ಆಡಳಿತದಲ್ಲಿನ ಪಂಚಪ್ರಧಾನ ಆಡಳಿತ ವ್ಯವಸ್ಥೆ ಇತ್ತು, ಅದ್ರ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆಯೇ ಪ್ರಮುಖ ದೇವಾಲಯಗಳು, ಕೃತಿಗಳು, ಹೊಯ್ಸಳ ಕಲೆಯ ಲಕ್ಷಣಗಳು, ಈ ಎಲ್ಲ ಅಂಶಗಳನ್ನ ನಾವು ಈ ಒಂದು ಹೊಯ್ಸಳರ ಬ ಹೊಯ್ಸಳರಲ್ಲಿ ತಿಳ್ಕೊತಾ ಹೋಗ್ತೀವಿ. ಸೊ ಸೆಷನ್ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಒಂದು ಗುಡ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದೇನಪ್ಪ ಅಂತಂದರೆ, ಈಗಾಗಲೇ ಒಳ ಮೀಸಲಾತಿ ಪ್ರಕ್ರಿಯೆ ಮುಗಿದಿದೆ. ಸೊ ಯಾರ್ಯಾರು ಟೀಚರ್ ಆಸ್ಪಿರೆಂಟ್ಸ್ ಇದ್ದೀರೋ ಎಲ್ಲರೂ ಕೂಡ ಈಗಲಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಒಂದು ಸೆಷನ್ನ ಸ್ಟಾರ್ಟ್ ಮಾಡೋಣ. ಹೊಯ್ಸಳರು ಹೊಯ್ಸಳರು ಕ್ರಿಸ್ತಶಕ ಒಂಬೈನೂರ ಎಂಬತ್ತೈದರಿಂದ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಲವತ್ತಾರರವರೆಗೆ ಆಳ್ವಿಕೆಯನ್ನು ನಡೆಸಿದರು. ಈ ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪಕ ಸ್ಥಳ, ಹಾಗೆಯೇ ಇವರ ರಾಜಧಾನಿಗಳು. ಪ್ರಾರಂಭದ ರಾಜಧಾನಿ ಹೊಯ್ಸಳರ ಪ್ರಾರಂಭದ ರಾಜಧಾನಿ ಸೊಸೆಯೂರು, ನಂತರ ಬೇಲೂರು, ಹಳೆಬೀಡು, ಲಕ್ಕುಂಡಿಯಾಗಿತ್ತು. ಹೊಯ್ಸಳರ ರಾಜಲಾಂಛನ ಯಾವುದೆಂದರೆ ಹುಲಿಯನ್ನು ಕೊಲ್ಲುತ್ತಿರುವ ಸಳನ ಚಿತ್ರ. ಸಳ ಇವನು ರಾಜ, ಹುಲಿಯನ್ನು ಕೊಲ್ತಕ್ಕಂತಹ ಒಂದು ಸಳ, ಇವನ ಒಂದು ಚಿತ್ರ ಹೊಯ್ಸಳರ ಒಂದು ರಾಜಲಾಂಛನ ಆಗಿತ್ತು. ಈ ಒಂದು ಹೊಯ್ಸಳ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣವಾದಂತಹ ಗುರು ಸುದತ್ತಾಚಾರ್ಯ ಮುನಿಗಳು. ಇದರ ಬಗ್ಗೆ ಅನೇಕ ವೀಡಿಯೋಸ್ಗಳು ಕತೆಗಳ ರೂಪದಲ್ಲಿರುತ್ತೆ, ನೀವು ನೋಡಿರ್ತೀರ ಅಂತ ಅಂದ್ಕೊತೀನಿ. ಇದು ತುಂಬ ಮುಖ್ಯವಾದ್ದು. ನೆಕ್ಸ್ಟು ಹೊಯ್ಸಳರು, ಇವರು ವೈದಿಕ ಮತ್ತು ಜೈನ ಧರ್ಮಗಳಿಗೆ ಬೆಂಬಲವನ್ನು ನೀಡಿದರು. ಇವರ ಸಾಮ್ರಾಜ್ಯದಲ್ಲಿ ವೈದಿಕ ಧರ್ಮದ ಆರಾಧಕರು ಕೂಡ ಇದ್ದರು, ಹಾಗೆ ಜೈನ ಧರ್ಮವನ್ನು ಪಾಲಿಸ್ತಕ್ಕಂತಹ ಜನಗಳು ಕೂಡ ವಾಸವಾಗಿದ್ದರು. ಎರಡೂ ಧರ್ಮಗಳು ಕೂಡ ಅವರು ಬೆಂಬಲವನ್ನು ನೀಡಿದರು. ಅಂದರೆ ಸರ್ವಧರ್ಮ ಸಮನ್ವಯತಾವಾದಿಗಳು ಆಗಿದ್ದರು ಹೊಯ್ಸಳರು. ಇವರು ಹೊಯ್ಸಳ ಕಲೆಯ ಆರಾಧಕರು ಕೂಡ ಆಗಿದ್ದರು. ಹೊಯ್ಸಳರ ಪ್ರಸಿದ್ಧ ಅರಸ ವಿಷ್ಣುವರ್ಧನ. ಈತನು ಕ್ರಿಸ್ತಶಕ ಸಾವಿರದ ನೂರ ಎಂಟರಿಂದ ಸಾವಿರದ ನೂರ ಐವತ್ತೆರಡರವರೆಗೆ ಆಳ್ವಿಕೆಯನ್ನು ನಡೆಸಿದನು. ವಿಷ್ಣುವರ್ಧನನ ಮೂಲ ಹೆಸರು ಬಿಟ್ಟಿದೇವ. ವಿಷ್ಣುವರ್ಧನ ಅಂತಕ್ಕಂತಹ ಹೆಸರು ಪಡೆದುಕೊಳ್ಳೋಕ್ಕಿಂತ ಮುಂಚೆ ಇವನ ಮೂಲ ಹೆಸರು, ಹುಟ್ಟಿನ ಹೆಸರು ಏನಾಗಿತ್ತು ಅಂದರೆ ಬಿಟ್ಟಿದೇವ. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ್ದು. ವಿಷ್ಣುವರ್ಧನ ಮೂಲ ಹೆಸರು ಏನು ಅಂತಲೂ ಕೇಳಬಹುದು. ನೆಕ್ಸ್ಟು ಚೋಳರ ಚೋಳರ ವಶದಲ್ಲಿದ್ದಂತಹ ಗಂಗಾವಾಡಿ ಹಾಗೂ ತಲಕಾಡುಗಳನ್ನು ಗೆದ್ದುಕೊಂಡು ಇವನು ಗಂಗೈಕೊಂಡದೇವ ಹಾಗೆ ತಲಕಾಡು ಕೊಂಡದೇವ ಎಂಬ ಬಿರುದನ್ನು ಪಡೆದುಕೊಂಡಿರ್ತಾನೆ. ಯಾರು? ವಿಷ್ಣುವರ್ಧನ. ವಿಷ್ಣುವರ್ಧನ ಬಿರುದುಗಳು ಯಾವೆಂದರೆ ಗಂಗೈಕೊಂಡ ದೇವ, ತಲಕಾಡುಕೊಂಡ ದೇವ. ಇವು ಏನಕ್ಕೆ ಬರುತ್ತೆ ಅಂತಂದರೆ ಚೋಳರ ವಶದಲ್ಲಿರ್ತಕ್ಕಂತಹ ಗಂಗಾವಾಡಿ ಹಾಗೂ ತಲಕಾಡು ಪ್ರದೇಶಗಳನ್ನು ಗೆದ್ದುಕೊಂಡು ಗಂಗೈಕೊಂಡ ದೇವ ಹಾಗೆಯೇ ತಲಕಾಡುಕೊಂಡ ದೇವ ಎಂಬ ಬಿರುದನ್ನು ಪಡೆದುಕೊಳ್ತಾನೆ. ನಂತರ ಚೋಳರನ್ನು ಕಂಚಿಯವರೆಗೆ ಹಿಂಬಾಲಿಸಿ ಅವರನ್ನು ಸೋಲಿಸಿ ಕಂಚಿಕೊಂಡ ದೇವ ಎಂಬ ಬಿರುದನ್ನು ಸಹ ವಿಷ್ಣುವರ್ಧನ ಪಡೆದುಕೊಳ್ತಾನೆ. ಚೋಳರನ್ನು ಕಂಚಿಯವರೆಗೆ, ಕಂಚಿ ಪ್ರದೇಶ ಇಲ್ಲಿವರೆಗೆ ಹಿಂಬಾಲಿಸಿ ಕಂಚಿಕೊಂಡ ಅವರನ್ನು ಸೋಲಿಸ್ಬಿಟ್ಟು ಕಂಚಿಕೊಂಡ ದೇವ ಎಂದ ಎಂಬಂತಹ ಬಿರುದನ್ನು ಪಡೆದುಕೊಳ್ತಾನೆ. ಮಧುರೆಯ ಪಾಂಡ್ಯರನ್ನು ಸೋಲಿಸಿ ಮಧುರೈಕೊಂಡ ದೇವ ಎಂಬ ಬಿರುದನ್ನು ಸಹ ಪಡೆದುಕೊಳ್ತಾನೆ. ನೊಳಂಬರನ್ನು ಸೋಲಿಸಿ ನೊಳಂಬವಾಡಿಕೊಂಡ ದೇವ ಎಂಬ ಬಿರುದನ್ನು ಪಡೆದುಕೊಳ್ತಾನೆ. ಒಟ್ಟಿನಾಗಿ ಎಷ್ಟು? ಗಂಗೈಕೊಂಡ ದೇವ, ತಲಕಾಡುಕೊಂಡ ದೇವ, ಹಾಗೆ ಕಂಚಿಕೊಂಡ ದೇವ, ಮಧುರಕೊಂಡ ದೇವ, ನೊಳಂಬವಾಡಿ ಕೊಂಡ ದೇವ ಇವಿಷ್ಟು ಕೂಡ ವಿಷ್ಣುವರ್ಧನನ ಬಿರುದುಗಳಾಗಿರುತ್ತವೆ. ಹಾಗೆಯೇ ವಿಷ್ಣುವರ್ಧನ ನೆಚ್ಚಿನ ದಂಡನಾಯಕ ಯಾರೆಂದರೆ ಗಂಗರಾಜ. ವಿಷ್ಣುವರ್ಧನ ಕಾಲದಲ್ಲಿ ಜೀವಿಸಿದಂತಹ ಪ್ರಮುಖ ಶಿಲ್ಪಿಗಳೆಂದರೆ ದಾಸೋಜ, ಚಾವಣ, ಗದುಗಿನ ಚಿಕ್ಕಹಂಸ, ಜಕಣಾಚಾರ್ಯರು. ಇವರು ಇವರೆಲ್ಲರೂ ಕೂಡ ಮಹಾನ್ ಶಿಲ್ಪಿಗಳಾಗಿದ್ದರು. ಇವರುಗಳು ವಿಷ್ಣುವರ್ಧನ ಕಾಲದಲ್ಲಿ ವಾಸವಾಗಿದ್ದರು. ವಿಷ್ಣುವರ್ಧನನ ಪಟ್ಟದ ರಾಣಿ ಶಾಂತಲೆ. ಈಕೆಯು ಜೈನ ಧರ್ಮದ ಆರಾಧಕಳಾಗಿದ್ದಳು. ಹಾಗೆಯೇ ಇವರ ಕಾಲದ ಧಾರ್ಮಿಕ ಸುಧಾರ ಸುಧಾರಕರಾದಂತಹ ರಾಮಾನುಜಾಚಾರ್ಯರು ಇವರು ಮೇಲುಕೋಟೆಯಲ್ಲಿ ಆಶ್ರಯವನ್ನು ಪಡೆದುಕೊಂಡಿರ್ತಾರೆ. ನಂತರ ವಿಷ್ಣುವರ್ಧನನು ತಲಕಾಡಿನಲ್ಲಿದ್ದ ಚೋಳರನ್ನು ಸೋಲಿಸಿದ ಸವಿನೆನಪಿಗಾಗಿ, ಒಂದು ನೆನಪಿಗೋಸ್ಕರ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಇದು ತುಂಬ ಇಂಪಾರ್ಟೆಂಟ್. ವಿಷ್ಣುವರ್ಧನನು ತಲಕಾಡಿನಲ್ಲಿ ತಲಕಾಡಿನಲ್ಲಿದ್ದಂತಹ ಚೋಳರನ್ನು ಸೋಲಿಸಿದ ಸವಿನೆನಪಿಗಾಗಿ ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ಇದನ್ನು ಲಲಿತಕಲಾ ವಸ್ತು ಸಂಗ್ರಹಾಲಯ ಎಂದು ಕೂಡ ಕರೆಯಲಾಗ್ತಿದೆ. ವಿಷ್ಣುವರ್ಧನ ಕಟ್ಟಿಸಿದ ಪ್ರಮುಖ ದೇವಾಲಯಗಳು ಬೇಲೂರಿನಲ್ಲಿ ಚನ್ನಕೇಶವ ದೇವಾಲಯ, ಹಳೆಬೀಡಿನಲ್ಲಿ ಹೊಯ್ಸಳೇಶ್ವರ ದೇವಾಲಯ, ಗದಗ ಗದಗದಲ್ಲಿ ತ್ರಿಕುಟೇಶ್ವರ ದೇವಾಲಯ, ಮೇಲುಕೋಟೆಯಲ್ಲಿ ಚೆಲುವನಾರಾಯಣ ಸ್ವಾಮಿ ದೇವಾಲಯ, ಹಾಗೆಯೇ ಶಿವಗಂಗೆಯಲ್ಲಿ ಗಂಗಾಧರೇಶ್ವರ ದೇವಾಲಯ. ಇಷ್ಟು ದೇವಾಲಯಗಳನ್ನು ವಿಷ್ಣುವರ್ಧನ ಕಾಲದಲ್ಲಿ ನಿರ್ಮಾಣ ಆಗುತ್ತವೆ. ಇದಿಷ್ಟು ಕೂಡ ಹೊಯ್ಸಳರ ಬಗೆಗಿನ ಸ್ಥಾಪಕ ಸ್ಥಾಪಕ ಯಾರು, ಸ್ಥಳ, ಹಾಗೆಯೇ ಪ್ರಮುಖ ಅರಸ ವಿಷ್ಣುವರ್ಧನ ಬಗೆಗಿನ ಪ್ರಮುಖ ಅಂಶಗಳು. ನೆಕ್ಸ್ಟ್ ಸೆಷನಲ್ಲಿ ನಾವು ಎರಡನೇ ಬಲ್ಲಾಳ ಹಾಗೆ ಮೂರನೇ ಬಲ್ಲಾಳ ಮತ್ತು ಹೊಯ್ಸಳ ಕಲೆಯ ಲಕ್ಷಣಗಳು ಮತ್ತು ಪ್ರಮುಖ ಕೃತಿಗಳ ಬಗ್ಗೆ ಡೀಟೇಲಾಗಿ ತಿಳಿದುಕೊಳ್ಳೋಣ. Thanks for watching.